ಮಳೆಹನಿಯೊಂದಿಗಿನ ಕಂಬನಿ ಬರೆದವರು ಶಮಾ ಕೊಪ್ಪ. ಇಲ್ಲ ಮೇಡಮ್, ಯಾವ ಮಕ್ಕಳು ರಜಾ ಹಾಕಿ ಸುಮ್ಮನೆ ಹಾಸ್ಟೆಲ್ನಲ್ಲಿ ಮಲ್ಗೋದಿಲ್ಲ. ಅವನು ಹಾಗೆ ಮಾಡ್ತಾ ಇದ್ದಾನೆ ಅಂದ್ರೆ ಅದಕ್ಕೇನಾದ್ರೂ ಕಾರಣ ಇರ್ಬೇಕು. ಅಯ್ಯ ಏನಿರುತ್ತೆ ಮೇಡಮ್, ಅವನ ತಾಯಿ ತೋಟದ ಕೆಲ್ಸಕ್ಕೆ ಹೋಗ್ತಾರೆ, ಒಬ್ನೇ ಮಗ, ಚೆನ್ನಾಗಿ ಓದ್ಕೊಳ್ಳಿ ಅಂತ ಹಾಸ್ಟೆಲ್ನಲ್ಲಿ ಬಿಟ್ಟಿದ್ದಾರೆ. ಇವನು ಯಾವಾಗ ನೋಡಿದ್ರು ಚಕ್ಕರ್, ಕೇಳಿದ್ರೆ ಮೇಡಮ್ ಕಾಲ್ ನೋವು, ಹೊಟ್ಟೆ ನೋವು ಅಂತ ನೆವ ಹೇಳ್ತಾನೆ. ಆದ್ರೆ ಅದ್ಯಾವುದು ನಿಜವಾದ ಕಾರಣ ಅಲ್ವೇ ಅಲ್ಲ. ಆ ಬೇರೆ ಸೆಕ್ಷನ್ ಹುಡುಗರು ಹಾಗೆ ಮಾಡ್ತಾರಂತೆ. ಇವನ ಹತ್ರ ಸದ್ಯ ಮೊಬೈಲ್ ಇಲ್ಲ. ಇವನು ಇವನ್ ರೂಮಲ್ಲಿ ಸುಮ್ಮನೆ ಮಲಗಿರ್ತಾನೆ ಅಷ್ಟೇ. ಹ್ಮ್ ಲಾಸ್ಟ್ ಇಯರ್ ವಿನಯ್ ಇದ್ದ ಹಾಗೆ ಅವನು ಇವನ ಹಾಗೆ ಕ್ಲಾಸ್ಗೆ ಬರ್ತಾ ಇರ್ಲಿಲ್ಲ. ಅವನದೇನೋ ಬೇರೆ ತರಾನೇ ಪ್ರಾಬ್ಲಮ್ ಅಲ್ವಾ? ಈ ಅವರಪ್ಪ ಬಹಳ ಸ್ಟ್ರಿಕ್ಟ್ ಅಂತೆ. ಎಲ್ಲಿಗಾದ್ರೂ ಹೋದ್ರೆ ಇವನನ್ನು ಇವರ ಅಮ್ಮನನ್ನು ಮನೇಲಿ ಲಾಕ್ ಮಾಡಿ ಹೋಗ್ತಿದ್ರಂತೆ. ಹೌದ್ರಿ, ಪಾಪ. ಅಂತೂ ಅವನು ಫಸ್ಟ್ ಇಯರ್ ಪಾಸ್ ಆದ, ಇನ್ನೇನ್ ಸೆಕೆಂಡ್ ಇಯರ್ ಪಾಸ್ ಆಗ್ಬಿಡ್ತಾನೆ. ಅವನ್ ತೊಂದ್ರೆ ಪತ್ತೆ ಹಚ್ಚಿದ್ದು ನೀವೇ. ಆದ್ರೆ ಮೇಡಮ್, ಈ ರವೀಶ್ನಿಗೆ ಅಂಥದ್ದೇನು ಪ್ರಾಬ್ಲಮ್ ಇಲ್ಲ. ಅದು ಹಾಗೆ ಮೇಡಮ್, ನಮ್ಗೆ ಈ ಟೀನೇಜ್ ಮಕ್ಕಳ ಪ್ರಾಬ್ಲಮ್ ಏನು ಎಂದು ಕಂಡುಹಿಡಿಯಲಾಗುವುದಿಲ್ಲ. ಅವ್ರ ವಯಸ್ಸಿಗೆ ಅವ್ರು ಯಾವ್ದನ್ನ ತೊಂದರೆ ಅಂತ ತಿಳಿತಾರಾ ಅದೇ ಅವ್ರ ತೊಂದರೆ. ಈಗ ನೋಡಿ, ಆ ವಿನಯ ದಿನಾ ಕಾಲೇಜಿಗೆ ಬರ್ತಾನೆ. ಕ್ಲಾಸಲ್ಲಿ ಬೇರೆ ಹುಡುಗರ ಜೊತೆ ಸುಲಭವಾಗಿ ಬೆರೆಯೋದಿಲ್ಲ, ಮಾತಾಡೋದಿಲ್ಲ ಅನ್ನೋದು ಬಿಟ್ರೆ ಈ ಸರಿ ಪಾಸಾಗಿ ಡಿಗ್ರಿ ಸೇರ್ತಾನೆ ಬಿಡಿ. ಅದು ಹೌದು ಅಷ್ಟೇ ಮೇಡಮ್, ನಾವಿನ್ನೇನ್ ಮಾಡೋಕ್ಕಾಗುತ್ತೆ ಆ ರವೀಶನಿಗೆ? ಪೇರೆಂಟ್ ಕರ್ಸಿ ಹೇಳಿದ್ವಿ, ಸದ್ಯಕ್ಕಂತೂ ಒಂದಿಷ್ಟು ದಿನ ಅವನಿನ್ನೂ ರೆಗ್ಯುಲರ್ ಆಗಿ ಬರ್ತಾನೆ. ಒಂದಿಷ್ಟು ಗಮನ ಕೊಟ್ಟು ಮಾತಾಡ್ಸಿ ಆಗಾಗ ಬೆನ್ ತಟ್ತಾ ಇದ್ರೆ ಆಯ್ತು. ಒಂದೆರಡು ವರ್ಷ ಅಷ್ಟೇ ಅಲ್ವಾ? ಅಂಕಿತಾ ಮೇಡಮ್ ದರ್ಶಿನಿ ಮೇಡಮ್ನ ಮಾತಿಗೆ ನಗುತ್ತಾ, ಎಲ್ಲಿ ಮೇಡಮ್ ಮಿಟ್ಟ ಮುಗೀತು, ಇನ್ನೊಂದ್ ನಾಲ್ಕು ದಿನ ವರ್ಷಾನೇ ಮುಗ್ದಂಗೆ ಎಂದ್ರು. ಅಲ್ಲ, ರವೀಶ ಒಂಥರ ಗ್ರೇಟ್ ಕಣ್ರಿ, ಕ್ಲಾಸಿಗೆ ಬರಲ್ಲ ಆದ್ರೂ ಮಾರ್ಕ್ಸ್ ಚೆನ್ನಾಗಿದೆ, ಫೇಲ್ ಆಗಿರೋ ಸಬ್ಜೆಕ್ಟ್ನಲ್ಲೂ ಬಾರ್ಡರ್ನಲ್ಲಿ ಇದ್ದಾನೆ, ಪಾಸ್ ಆಗ್ತಾನೆ, ಚಿಂತೆ ಇಲ್ಲ. ಆಗ ತಾನೇ ಕ್ಲಾಸ್ ಮುಗಿಸಿ ಬಂದ ರಮೇಶ್ ಸರ್ ಪುಸ್ತಕ ಮೇಜಿನ ಮೇಲಿಡುತ್ತಾ ಮಾತು ಹೊರಡುತ್ತಿದ್ದ ಕಡೆ ತಿರುಗಿ, ಯಾರು ಆ ರವೀಶನ? ಅವನ್ ಒಂದ್ ಸರ್ತಿ ಅಸೈನ್ಮೆಂಟ್ ಕೇಳಿದ್ರೆ ಕೊಡಲ್ಲ, ಎರಡನೇ ಸರ್ತಿ ಕೇಳಿ, ಅದಾದ್ಮೇಲೆ ಮಾರನೇ ದಿನ ಟೇಬಲ್ ಮೇಲೆ ತಂದಿಟ್ಟು ಹೋಗ್ತಾನೆ. ಕ್ಲಾಸಿಗೆ ಸರಿಯಾಗಿ ಬರಲ್ಲ ಅನ್ನೋದನ್ನ ಬಿಟ್ರೆ ಬೇರೆ ಏನೂ ಇಲ್ಲ, ಪಾಸ್ ಆಗ್ತಾನೆ. ಅವನ ಬಗ್ಗೆ ಅಷ್ಟ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಬಿಡಿ ಎಂದರು. ಓಹೋ, here is my text book, my attendance and chalk piece ಎನ್ನುತ್ತಾ ದರ್ಶಿನಿ ಮೇಡಂ ತಮ್ಮ ಕ್ಲಾಸಿನತ್ತ ಹೊರಟರು. ಪಾಠ ಮಾಡುತ್ತಾ ಕ್ಲಾಸಿನ ಮಧ್ಯೆ ಒಂದು ಸಾರಿ ಅವರ ಗಮನ ರವೀಶನ ಕಡೆಗೆ ಹೊರಳಿತು. ಛೆ, ಏನ್ ಮಾಡೋದು ಎಂದುಕೊಂಡರು. ಅವರಿಗೇನು ಗೊತ್ತು ರವೀಶನ ಆ ದಿನಗಳು? ರವೀಶನಾಗ ಸಣ್ಣ ಹುಡುಗ. ಮನೆಯಲ್ಲಿ ನಡೆಯುತ್ತಿದ್ದ ಜಗಳವನ್ನು ಎವೆ ಇಕ್ಕದೆ ನೋಡುತ್ತಿದ್ದ. ಏಯ್, ಎಷ್ಟು ಸೊಕ್ಕು ನಿನ್ಗೆ? ನಿನ್ ಗಂಡ ನಿನ್ನನ್ ಬಿಟ್ರೆ ಬಿಡ್ಬೋದು, ನಮ್ಮನ್ನ ಬಿಡಲ್ಲ ಕಣೇ ಅತ್ತೆ ಕೂಗಾಡುತ್ತಿದ್ದರು. ನಮ್ಗೆ ಅಂದ್ರೆ ಅಣ್ಣ ಜೀವ ಕೊಡ್ತಾನ್ ಕಣೆ, ನೀನ್ ಯಾರೇ ಅಮ್ಮ ಮಕ್ಕಳ ಮಧ್ಯೆ ಬರೋಕೆ? ಯಾವಳ್ನ ಕಟ್ ಕಟ್ಕೊಂಡ್ರೆ ಹೆಂಡತಿ ಆಗ್ತಾಳೆ, ಅಮ್ಮ ಅಕ್ಕ ತಂಗಿ ಹಾಕ್ ಸಿಗ್ತಾರ, ಬಂದ್ಬಿಟ್ಲು ನಾದಿನಿ ಚೀರುತ್ತಿದ್ದಳು. ಇವರಿಬ್ಬರ ಮಧ್ಯೆ ಮಮತಾ ತನ್ನ ಅತ್ತೆ ನಾದಿನಿಗಿಂತಲೂ ತಾನೇನು ಕಮ್ಮಿ ಎಂಬಂತೆ ಅವರು ಮಗ ಅಣ್ಣ ಎಲ್ಲ ಮದ್ವೆಗ್ ಮುಂಚೆ, ಈಗ ನನ್ ಗಂಡ ನನ್ ಮಕ್ಕಳ ತಂದೆ ಎಂದೆಲ್ಲ ರಾದ್ಧಾಂತ ಮಾಡುತ್ತಿದ್ದಳು. ಇದೆಲ್ಲ ಆಗುತ್ತಿರುವುದಕ್ಕೆ ರವೀಶ ತಾನೇ ಕಾರಣ ಎಂದು ನಂಬಿದಂತೆ ಮಂಕಾಗಿ ಜಗಳ ನೋಡುತ್ತಾ ನಿಂತಿದ್ದ. ಇಷ್ಟೆಲ್ಲ ಆಗುತ್ತಿದ್ದದ್ದಕ್ಕೂ ಕಾರಣ ರವೀಶನ ಸುತ್ತಮುತ್ತಲೇ ಹರಿದಾಡುತ್ತಿತ್ತು. ಅಂದು ಸಂಜೆ ರವೀಶನ ಅಮ್ಮ ಮಮತಾ ತರಕಾರಿ ತಂದು ತರಾತುರಿಯಲ್ಲಿ ಟೇಬಲ್ ಮೇಲೆ ಚೀಲಗಳನ್ನಿಟ್ಟು ಕೈಕಾಲು ಮುಖ ತೊಳೆಯಲೆಂದು ಬಚ್ಚಲಿಗೆ ಹೋದಳು. ಹೊರಗೆ ಬಂದಾಗ ರವೀಶನೆಡೆಗೆ ಧಾವಿಸಿದಳು. ಕೈಯಲ್ಲಿದ್ದ ಪೊಟ್ಟಣ ಬಾಚಿ ರವೀಶನಿಗೆರಡು ಚಚ್ಚಿ ಗಂಡನೆಡೆಗೆ ಹರಿಹಾಯ್ದಳು. ರೀ ನೋಡ್ರಿ, ಒಂದ್ ವಾರದ ಚಾಕ್ ಒಂದ್ ವಾರಕ್ಕಂತ ಚಾಕ್ಲೇಟ್ ತಂದ್ರೆ ಒಂದೇ ದಿನದಲ್ಲಿ ತಿಂದು ಮುಗಿಸಿದಾನೆ. ಏನ್ ಮಾಡ್ದು ಈ ಹುಡುಗನ್ಗೆ? ಅಯ್ಯೋ ದೇವ್ರೇ! ಚಿನ್ನಸ್ವಾಮಿಗೆ ಹೆಂಡತಿಯ ಆಲಾಪ ದೈನಂದಿನ ಅಭ್ಯಾಸ. ಅವನು ಅದೆಲ್ಲ ಬಿಡೆ, ನಂಗೊಂಚೂರು ಪೇಟೆನಲ್ಲಿ ಕೆಲ್ಸ ಇದೆ, ನೀನು ಬಾ, ನಿಂದ ಅದೇನೋ ಮೊನ್ನೆಯಿಂದ ಹೇಳ್ತಾ ಇದೆಯಲ್ಲ ಸಾಮಾನಿನ ಪಟ್ಟಿ ಕೊಡಿಸ್ತೀನಿ ಬಾ ಎಂದ. ಆ ಆ ನಾನು ಬರ್ತೀನಿ ರವೀಶನ ಅರ್ತನಾದ.
ಅಂದು ಮಾರ್ಕೆಟ್ನಲ್ಲಿ, ಅಪ್ಪ ನಂಗೆ ಜೇಮ್ಸ್ ಬೇಕು, ಲಾಲಿಪಾಪ್ ಬೇಕು. ಅಯ್ಯೋ ಕೊಡಿಸ್ಬೇಡ್ರಿ, ಮೊದ್ಲೇ ಬಹಳ ಚಾಕ್ಲೇಟ್ ತಿಂದಿದ್ದಾನೆ. ನೀನ್ ಸುಮ್ನಿರೋ, ಮಕ್ಳ ಹಾಗೆ. ಅಯ್ಯೋ ಗಬ ಗಬ ತಿಂತಾನಲ್ಲ, ಏನ್ ಮಾಡೋದು ದೇವ್ರೇ ಗತಿ. ಮನೆಗೆ ಹಿಂದಿರುಗಿ ಮಮತಾ ನೈಟಿ ಹಾಕಿ ಸೀದಾ ಪಾತ್ರೆ ತೊಳೆಯಲು ಹೋದಳು. ಹೇಗೋ ಮಗುವಿನ ಕಣ್ತಪ್ಪಿಸಿ ಉಳಿದಿದ್ದ ಚಾಕ್ಲೇಟ್ ಬಚ್ಚಿಡುತ್ತಿದ್ದಾಗ ಅದೇನತ್ತೆ ಎನ್ನುತ್ತಾ ಬಂದ ಲಚ್ಚಿಗೆ, ಏ ರವೀಶ ಬಹಳ ಚಾಕ್ಲೇಟ್ ತಿಂದಿದ್ದಾನೆ, ಅವನ್ ಹೊಟ್ಟೆ ಹಾಳಾಗುತ್ತೆ ಇನ್ನೂ ತಿಂದ್ರೆ ಎಂದು ಪಾತ್ರೆ ತೊಳೆಯುವುದರಲ್ಲಿ ನಿರತಲ ನಿರತಳಾದಳು. ಸ್ವಲ್ಪ ಹೊತ್ತಿನಲ್ಲಿ ರವೋ ತಗೊಳ್ಳೋ ಚಾಕ್ಲೇಟು ಎಂದು ಲಚ್ಚಿಯ ಧ್ವನಿ ಕೇಳಿಸಿತು. ಮಮತಾ ನೋಡಿ ನೋಡುತ್ತಾಳೆ, ಅವಳಿಟ್ಟ ಜಾಗದಲ್ಲಿ ಚಾಕ್ಲೇಟ್ ಇಲ್ಲ. ನಿಮ್ ತಂಗಿಗೆ ಅದೆಷ್ಟು ದುರ್ಬುದ್ಧಿ, ಬೇಕಂತಲೇ ನನ್ ಮೇಲಿನ ದ್ವೇಷಕ್ಕೆ ಹೇಗೆಲ್ಲ ಹಗೆ ಸಾಧಿಸ್ತಾಳೆ ಎಂದು ಮಮತಾ ಚಿನ್ನಸ್ವಾಮಿಯ ಮೇಲೆ ಸಮರ ಸಾರಿದ್ದೇ ತಡ. ಮನೆಯಲ್ಲಿ ಅಘೋಷಿತ ಯುದ್ಧ ಪ್ರಾರಂಭ ಆಗಿಬಿಟ್ಟಿತು. ಅಂದು ರಾತ್ರಿ, ನಿನಗೆ ನಮ್ಮ ಮನೆಯವರ ಮೇಲೆ ದ್ವೇಷ, ಯಾವಾಗ್ಲೂ ಕತ್ತಿ ಹರಿತವಾಗಿಟ್ಟುಕೊಂಡೇ ಇರ್ತೀಯ, ನಿನ್ನ ಉದ್ದೇಶವೇ ಅವರ ನೆಮ್ಮದಿ ಹಾಳು ಮಾಡೋದು ಎಂದೆಲ್ಲ ಚಿನ್ನಸ್ವಾಮಿಯ ಟೀಕೆಗಳ ನಡುವೆ ಮಮತಾ ಮಮತಳ ಕಣ್ಣೀರು ಅವಳನ್ನು ಮುಳುಗಿಸಿಯೇ ತೀರುತ್ತೇನೆ ಎಂಬ ಹಠ ಹಿಡಿದು ಹರಿಯುತ್ತಿದ್ದ ಹಾಗೆ ಇತ್ತು. ಮಮತಾ ಆ ಮನೆಯಲ್ಲಿ ನೊಂದುಕೊಳ್ಳದ ದಿನಗಳೇ ಇರಲಿಲ್ಲ. ಅವಳಿಗೇಕೋ ಅಲ್ಲಿ ಇರುವುದೇ ಬೇಡವೆನಿಸಿತು. ಅವಳಿಗೇನು ತೋಚಿತು ಎಂದು ಹೇಳುವುದು ಕಷ್ಟ. ಮಗುವನ್ನು ಸೊಂಟಕ್ಕೆ ಎತ್ತಿಕೊಂಡು ಒಂದೆರಡು ಜೊತೆ ಬಟ್ಟೆ ಚೀಲದಲ್ಲಿ ಹಾಕಿಕೊಂಡು ಬಸ್ ಹತ್ತಿ ಹೊರಟೇ ಬಿಟ್ಟಳು. ಅದು ಅವಳ ಅಜ್ಜಿಯ ಊರು. ಅಪ್ಪನ ಪರಿಚಯದವರು ಇದ್ದಾರೆ ಎನ್ನುವುದು ಬಿಟ್ಟರೆ ಆ ಊರಿನಲ್ಲಿ ಹೇಳಿಕೊಳ್ಳುವಂತಹದ್ದು ಇನ್ನೇನೂ ಇಲ್ಲ. ಊರು ತಲುಪಿದಾಗ ಸಂಜೆಯಾಗಿತ್ತು. ಮಗುವನ್ನು ತಬ್ಬಿಕೊಂಡು ಯಾರದೋ ಜಗಲಿಯ ಮೇಲೆ ಕುಳಿತೇ ಬೆಳಗಾಯಿತು. ತನ್ನಲ್ಲಿದ್ದ ಅಲ್ಪ ಸ್ವಲ್ಪ ಪುಡಿಗಾಸಿನಿಂದ ತನ್ನ ಮತ್ತು ಮಗುವಿನ ಹೊಟ್ಟೆಪಾಡು ನೋಡಿಕೊಂಡು ಮಗುವನ್ನು ಎತ್ತಿಕೊಂಡು ಸೀದಾ ಕಾಫಿ ತೋಟದೆಡೆಗೆ ನಡೆದಳು. ನೇರವಾಗಿ ತೋಟದ ಕಾವಲ ಕಾವಲುಗಾರನನ್ನು ಮಾತನಾಡಿದಾಗ ಅವನು ಮೇಸ್ತ್ರಿಯ ಬಳಿ ಕರೆದುಕೊಂಡು ಹೋದ.
ನೀನ್ ನಮ್ ಸಿದ್ದು ಮಗಳಲ್ವೇ? ನಮ್ ಮಂಜುಳನ್ ಕ್ಲಾಸ್ಮೇಟ್ ಅಲ್ವೇನಮ್ಮ ಎಂದು ಆ ತೋಟದ ಮೇಸ್ತ್ರಿ ಎಲ್ಲರ ನೆಚ್ಚಿನ ಪ್ರಕಾಶಣ್ಣ. ಹೌದು, ನೋವನ್ನು ತೋರಗೊಡದೆ ಹೇಳಿದಳು ಮಮತಾ. ಆಯ್ತು, ನಾಳೆಯಿಂದ ಬಾರಮ್ಮ. ಅಂದ್ಹಾಗೆ ನಿಮ್ಮಜ್ಜಿ ಮನೆ ಈಗಿಲ್ವಲ್ಲ, ಎಲ್ಲಿ ಉಳಿದುಕೊಂಡಿದ್ಯಾ ಎನ್ನುತ್ತಾ ಮಮತಳ ಪರಿಸ್ಥಿತಿ ಅಳೆದು ತೂಗಿ ಅವಳ ನೋವನ್ನೆಲ್ಲ ಮರೆಯಾಗಿಸಿ ನಿಂತ ಅವಳ ಮೌನವನ್ನೇ ಆಲಿಸಿದರು. ಸದ್ಯಕ್ಕೆ ಎಲ್ಲೂ ಇಲ್ಲ ಎಂದಳು ಮಮತಾ. ಅಂತೂ ಮಮತಳ ಅಪ್ಪ ಸಿದ್ದರಾಮಯ್ಯರವರನ್ನು ನೆನ್ ನೆನೆದು ತೋಟದಲ್ಲೇ ಒಂದು ಗುಡಿಸಿನ ವ್ಯವಸ್ಥೆ ಮಾಡಿಕೊಟ್ಟರು ಪ್ರಕಾಶಣ್ಣ. ಮಮತಾ ರವೀಶನನ್ನು ಕಾಫಿ ತೋಟಕ್ಕೆ ಕರೆದುಕೊಂಡು ಹೋಗತೊಡಗಿದಳು. ರವೀಶ, ನೀನಿಲ್ಲಿ ಕೂರು, ಎಲ್ಲಿಗೂ ಹೋಗ್ಬೇಡ, ಏನಾದ್ರೂ ಬೇಕಾದ್ರೆ ಪ್ರಕಾಶಣ್ಣಂಗ್ ಹೇಳು, ಅವರು ನಂಗೆ ಹೇಳ್ತಾರೆ ಎಂದು ಹೊಂಗೆ ಮರದ ಕೆಳಗೆ ಕುಳ್ಳಿರಿಸಿ ಕೆಲಸಕ್ಕಿಳಿಯುವುದು ಅವಳಿಗೆ ಅನಿವಾರ್ಯ. ರವೀಶ ಬರೀ ತಲೆಯಲ್ಲಾಡಿಸಿ ಒಂದು ಕಡೆ ಕೂರುವನು. ಅವನ ತುಟಿಯ ಮೇಲೆ ಮಾತು ಅತೀ ಅವಶ್ಯಕವಾದಾಗಲಷ್ಟೇ. ಸಾಧಾರಣ ರೂಪದ ಮಗು ಧ್ಯಾನದಲ್ಲಿದ್ದಂತೆ ಕುಳಿತಿದ್ದರೆ ಅವನನ್ನು ಗಮನಿಸುವವರಾರೂ ಇಲ್ಲ. ಎಷ್ಟೋ ದಿನಗಳು ಕಳೆದವು. ಕುಶಲ ಸಮಾಚಾರ ವಿಚಾರಿಸುತ್ತಾ ಒಂದು ದಿನ ಪ್ರಕಾಶಣ್ಣ, ಮಮತಾ, ಮಗುನ ದಿನಾ ಹೀಗೆ ಮರದ ಕೆಳಗೆ ಕೂರಿಸಿ ಹೋಗ್ತೀಯಲ್ಲ, ಶಾಲೆಗೆ ಸೇರಿಸಬಾರ್ದಾ ಎಂದರು. ಮಾರನೇ ದಿನ ಮಮತಾ ಮಗುವನ್ನು ಸರ್ಕಾರಿ ಶಾಲೆಗೆ ಕರೆದುಕೊಂಡು ಹೋದಳು. ಇವನ್ನ ಶಾಲೆಗೆ ಸೇರಿಸ್ಬೇಕು ಟೀಚರ್ ಎಂದಳು ಮಮತಾ. ಅರೆ, ಶಾಲೆ ಪ್ರಾರಂಭವಾಗಿ ಎಷ್ಟು ದಿನ ಆಯ್ತಲ್ಲ, ಈಗ ತನಕ ಏನ್ ಮಾಡ್ತಿದ್ರಿ ಎಂದರು ಸರೋಜಾ ಟೀಚರ್. ಗೊತ್ತಾಗಿಲ್ಲ ಟೀಚರ್ ಎಂದಳು ಮಮತಾ. ಹೋಗ್ಲಿ, ಇವನ ಹೆಸರೇನು? ರವೀಶ. ವಯಸ್ಸು ಐದೋ ಆರೋ ಇರ್ಬಹುದು. ಹೋ, ಟೀಚರ್ ತಾನೇ ಒಂದು ಜನ್ಮ ದಿನಾಂಕ ಬರೆದುಕೊಂಡು ಹೇಗೋ ಶಾಲೆಗೆ ಸೇರಿಸಿಕೊಂಡ್ರು.
ಒಂದು ಆಂಟಿ, ಒಂದು ಟೀಚರ್ ಮತ್ತೆ ರವೀಶ ಎಲ್ಲ ಸೇರಿ ಆರು ಮಕ್ಕಳು. ಬಿಟ್ರೆ ಆ ಶಲ್ ಶಾಲೆಯಲ್ಲಿ ಇನ್ನಾರೂ ಇರಲಿಲ್ಲ. ರವೀಶ, ಸ್ಲೇಟ್ ಯಾಕೋ ತಂದಿಲ್ಲ? ಸರೋಜಾ ಟೀಚರ್ ಟೀಚರಿನ ಪ್ರಶ್ನೆ. ರವೀಶ ಟೀಚರಿನ ಮುಖ ನೋಡುತ್ತಾ ಏನ್ ಹೇಳ್ಬೇಕು ಅಂತ ಯೋಚಿಸ್ತಿದ್ದ. ನಾಳೆಯಿಂದ ತಾ, ಈಗ ಮೂಲೆಯಲ್ಲಿದೆ ನೋಡು ಆ ಸ್ಲೇಟು ಬಳಪ ತಗೋ ಎಂದು ಗೋಡೆಗೆ ಆನಿಸಿದ ಸ್ಲೇಟ್ನತ್ತ ಬೆರಳು ಮಾಡಿದರು ಸರೋಜಾ ಟೀಚರ್. ಪ್ರಶ್ನೆಯನ್ನು ತಾನೇ ಕೇಳಿ ಉತ್ತರವನ್ನು ಸಮಾಧಾನವನ್ನು ತಾವೇ ನೀಡುವ ಈ ಟೀಚರಿನ ಶಾಲೆಯಲ್ಲಿ ರವೀಶ ಆರನೇ ತರಗತಿಯವರೆಗೆ ಓದಿದ. ಐದು ಕಿಲೋಮೀಟರ್ ದೂರದಲ್ಲಿರುವ ಶಾಲೆಯಲ್ಲಿ ಹತ್ತನೇ ತರಗತಿ ಮುಗಿಸಿದ. ಮಮತಾ ತನ್ನ ಮಗು ಇನ್ನೂ ಓದಲೆಂದು ಮೊದಲ ಬಾರಿ ದೂರದ ಸರ್ಕಾರಿ ವಸತಿ ನಿವಾಸದಲ್ಲಿ ಸೇರಿಸಿದ್ದಾಳೆ. ಇತ್ತ ಗೆಳೆಯರಿಲ್ಲ, ತಾಯಿ ಹತ್ತಿರವಿಲ್ಲ, ಯಾವ ನಿರ್ದಿಷ್ಟ ಗುರಿಯೂ ಸಹ ರವೀಶನಿಗೆ ಮನಸ್ಸಿನಲ್ಲಿಲ್ಲ. ಅವನು ಕಾಲೇಜಿಗೆ ಬಾರದೆ ವಸತಿ ನಿಲಯದಲ್ಲಿ ಹಾಯಾಗಿ ಮಲಗಿದ್ದರೆ ಅದರಲ್ಲಿ ಯಾರಿಗೇಕೆ ಇಷ್ಟು ತಲೆಬಿಸಿ ಎಂದು ರವೀಶನಿಗೆ ಅರ್ಥವಾಗುವುದು ಸ್ವಲ್ಪ ಕಷ್ಟ. ರವೀಶ ಹಾಸ್ಟೆಲ್ನಲ್ಲಿ ಹಾಯಾಗಿ ಛಾವಣಿ ದಿಟ್ಟಿಸುತ್ತಾ ಯೋಚಿಸುತ್ತಿದ್ದ. ಆಹಾ, ಎಂಥ ಅದ್ಭುತ! ಹೀಗೆ ಸ್ವಲ್ಪವೂ ಬಿಸುಕಾಡದೆ ಮಲಗಿರುವುದೇ ಒಂದು ಸುಖ. ಯಾರ ಅವಶ್ಯಕತೆಯೂ ಇಲ್ಲ. ಯಾವ ವಿಷಯಕ್ಕೆ ನಾನೇಕೆ ತಲೆಕೆಡಿಸಿಕೊಳ್ಳಲಿ? ಹಾಸ್ಟೆಲಿನ ಅಸಮಯದ ನೀರವತೆಯೇ ಅವನಿಗೆ ಅಪ್ಯಾಯಮಾನವಾಗಿ ಕಂಡಿತು. ರೆಪ್ಪೆ ಭಾರವಾಗಿ ನಿದ್ದೆ ಹತ್ತಿತು. ಈ ನಿದ್ದೆಯ ಸಂಭ್ರಮದಲ್ಲೇ ಹೇಗೋ ಅವನ ಪ್ರಥಮ ಪಿಯುಸಿಯ ಪರೀಕ್ಷೆ ಮುಗಿಸಿ ಮನೆಗೆ ಬಂದ. ಅಂದು ಊಟ ಮಾಡಿ ಮಲಗುವ ವೇಳೆಗೆ ಅಮ್ಮ ಏನೋ ಕೇಳಬೇಕೆಂದುಕೊಂಡಿರುವ ಹಾಗಿದೆಯಲ್ಲ, ಎಂದುಕೊಳ್ಳುತ್ತಾ ತಾಯಿಯ ಮುಖವನ್ನೇ ಮೌನವಾಗಿ ಗಮನಿಸಿದ. ಗಮನಿಸುತ್ತಲೇ ಇದ್ದ. ನಿದ್ದೆ ಬರ್ತಿಲ್ಲೇನಾ? ಹ್ಮ್. ರಜೆ ಎಷ್ಟು ದಿನ? ಯಾಕಮ್ಮ? ಅಲ್ಲ ಕಣೋ, ಆ ಟೀಚರ್ ಅಮ್ಮ ಹೇಳಿದ್ದು ಏನಾದ್ರೂ ನಿನ್ಗೆ ಗಮನದಲ್ಲಿದೆಯೇನೋ? ಹ್ಮ್. ನೋಡಪ್ಪ, ನೀ ಜಾಣ ಆದಿ, ತಿಳಿದ್ ನಡಿಯಪ್ಪ. ನಿಂಗೋಸ್ಕರ ಬದುಕಿದೀನಪ್ಪ, ಜವಾಬ್ದಾರಿ ಕಲಿ ಮಗ್ನೆ. ತಾಯಿಯ ಕಣ್ಣಂಚಿನ ಕಂಬನಿ ಮಗನ ಎದೆ ತುಂಬಿಬಿಟ್ಟಿತು. ಅಳ್ಬೇಡಮ್ಮ ಎಂದು ತಿರುಗಿ ನಿದ್ರಿಸಲು ಪ್ರಯತ್ನಿಸಿದ. ಮಮತಾ ವರುಷಗಳ ಹಿಂದೆ ಅತ್ತು ಅತ್ತು ಎದೆಯನ್ನಾಗಲೇ ಬರಿದಾಗಿಸಿದ್ದಳು. ಸುಮ್ಮನೆ ಕಣ್ಣೊರೆಸಿಕೊಂಡು ತನ್ನ ಚಾಪೆ ಹಾಸಿಕೊಂಡು ಮಲಗಲು ಅನುವಾದಾಗ ಅವಳ ನಿಟ್ಟುಸಿರು ಅವಳ ದೇವರಿ ದೇವರಿಗಷ್ಟೇ ಕೇಳಿಸಿತು. ಆ ಹಳ್ಳಿಯ ಮುಂಜಾವಿನ ಚಳಿ ಮಲಗಿಸುತ್ತಿದ್ದರೂ ಹಿಂದಿನ ರಾತ್ರಿ ಕಂಡ ಅಮ್ಮನ ಕಣ್ಣಂಚಿನ ಹನಿ ರವೀಶನ ಮನ ಕೆಣಕಿತು. ತೋಟಕ್ಕೆ ಹೊರಟು ನಿಂತಾಗ ತನ್ನ ಜೊತೆಗೆ ಹೊರಡಲು ಸಿದ್ಧನಾಗಿ ನಿಂತ ಮಗನನ್ನು ಮಮತಾ ಕಣ್ಣುಗಳಿಂದ ಅಳೆಯುತ್ತಿದ್ದಳು. ಇಷ್ಟು ಬೇಗ ನನ್ ಜೊತೆ ಬಂದು ಏನ್ ಮಾಡ್ತೀಯೋ? ಬರ್ತೀನಮ್ಮ. ಸರಿ. ರಪರಪನೆ ನಡೆಯುತ್ತಿದ್ದ ಅಮ್ಮನ ನಡಿಗೆಯ ರಭಸ ರವೀಶನಿಗೇನೋ ಹೇಳಿದ ಹಾಗಿತ್ತು. ನಿಧಾನ ನಡಿಯಮ್ಮ, ಬೇಗ ನಡೆಯೋದನ್ನ ಕಲಿಯ. ಇಂದು ರವೀಶ ಮರದ ಕೆಳಗೆ ಸುಮ್ಮನೆ ಒಬ್ಬನೇ ಕುಳಿತಿರಲಿಲ್ಲ. ಅಮ್ಮನನ್ನು ಗಮನಿಸುತ್ತಿದ್ದ. ಅಮ್ಮ ತನ್ನ ಕನ್ನಡಿಯ ಬಿಂಬ ಎಂದು ಅವನಿಗೆ ಅನಿಸುತ್ತಿತ್ತು. ಒಂದೇ ಒಂದು ವ್ಯತ್ಯಾಸ, ಅಮ್ಮನ ಕೈಗಳು ಕೆಲಸದಲ್ಲಿ ನಿರತವಾಗಿದ್ದವು ಮತ್ತು ತನ್ನವು ಅಮ್ಮನ ಕಣ್ಣಂಚಿನ ನೋವು ತನ್ನ ಎದೆಯಲ್ಲಿ ತುಂಬಿದಂತೆ ಅನಿಸಿತು. ನಿಲ್ಲಲಾರದೆ ಹತ್ತಿರದ ಸರೋಜಾ ಟೀಚರ್ ಮನೆಯತ್ತ ನಡೆದ. ಬಾರ, ಕೂತ್ಕಳ, ಹೇಗಿದೆ ನಿನ್ ಕಾಲೇಜು? ಬಹಳ ಚಂದ ಪಾಠ ಮಾಡ್ತಾರಂತೆ, ಕೇಳಿದ್ದೀನಿ ನಾನು. ಹ್ಮ್. ರವೀಶನಿಗೆ ಪ್ರಶ್ನೆಯನ್ನು ತಾವೇ ಕೇಳಿ ಉತ್ತರವನ್ನು ತಾವೇ ಕೊಟ್ಟು ಸಮಾಧಾನವನ್ನೂ ತಾವೇ ನೀಡುವ ಈ ಟೀಚರ್ ಎಂದಿನಂತೆ ಈಗಲೂ ಇಷ್ಟವಾದರು.
ಅತ್ತೆ! ಧ್ವನಿ ಬಂದತ್ತ ರವೀಶನು ತಿರುಗಿ ನೋಡಿದ. ಸುಮಾರು ತನ್ನ ವಯಸ್ಸಿನ ಹುಡುಗನೇ ಇರಬಹುದು. ಗುಳ್ಳ ಬದನೆ ಇರ್ಲಿಲ್ಲತ್ತೆ, ಅದಕ್ಕೆ ಬೇರೆದೇ ತಂದೆ. ಇರ್ಲಿ ಬಿಡು. ಇಲ್ನೋಡು, ಇದ್ ರವೀಶ, ನಿನ್ನದೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾನೆ. ಅತ್ತೆ, ಹೊಟ್ಟೆ ಹಸೀತಾ ಇದೆ, ಬಾರ ರವೀಶ, ಊಟ ಮಾಡೋಣ. ಅತ್ತೆ ನಿನ್ ಬಗ್ಗೆ ಯಾವಾಗ್ಲೂ ಹೇಳ್ತಿರ್ತಾರೆ. ನಿನ್ ಬಗ್ಗೆ ನಂಗೆ ಚೆನ್ನಾಗ್ ಗೊತ್ತು. ಅತ್ತೆ ಬಡ್ಸತ್ತೆ ಊಟ ಎಂದ. ಚೇತನನ ಕಡೆಗೆ ರವೀಶ ಕಣ್ಣರಳಿಸಿ ನೋಡುತ್ತಿದ್ದನು. ಮೊದಲ ಪರಿಚಯದಲ್ಲಿ ಮೊದಲ ಮಾತು ಇಷ್ಟು ಆತ್ಮೀಯವಾಗಿರುವುದು ಅವನಿಗೆ ಹೊಸತು. ಅತ್ತೆ, ಏನಿವತ್ತು ಪಾಯಸದ ಅಡ್ಗೆ ಮಾಡಿದ್ದೀರಾ? ನೀನ್ ಬಂದಿದೀಯಲ್ಲ ಅದಕ್ಕೆ ಕಣೋ. ರವೀಶ, ನಿನ್ಗೆ ಯಾವ ಪಾಯಸ ಇಷ್ಟ? ಹೋಳ್ಗೆ ಜಾಸ್ತಿ ಇಷ್ಟನಾ, ಪಾಯಸನಾ? ವರುಷದಲ್ಲಿ ಆರು ವಾಕ್ಯ ಮಾತನಾಡುತ್ತಿದ್ದ ರವೀಶನಿಗೆ ಮಾತನಾಡು ಮಾತನಾಡಲು ಬಹಳ ಇಕ್ಕಟ್ಟಿನಲ್ಲಿ ಸಿಲುಕಿದಂತಾಗಿತ್ತು. ನಮ್ಮಮ್ಮ ಬದುಕಿದಾಗ ಮಾವಿನ ಹಣ್ಣಿನ ಪಾಯಸ ಹೇಗ್ ಮಾಡ್ತಾ ಇದ್ರು ಗೊತ್ತಾ? ಅದ್ ಹೆಂಗಿರ್ತಿತ್ತು ಗೊತ್ತಾ? ಅವನ ಮಾತು ಕೇಳಿ ಬದುಕಿದ್ದಾಗ ಎಂದರೆ? ಚೇತನನ ಮಾತಿಗೆ ರವೀಶ ದಿಗಿಲಾದ. ಅವನಿಗೆ ಪ್ರಪಂಚದಲ್ಲಿ ಅಮ್ಮನಿಲ್ಲದೆಯೂ ಬದುಕು ಸಾಗಿಸುವ ಮಕ್ಕಳಿದ್ದಾರೆಂಬ ಪರಿಕಲ್ಪನೆಯೂ ಮನದಲ್ಲಿ ಸುಳಿದಿರಲಿಲ್ಲ. ಹಾಗೆ ಹೇಳುವಾಗ ಚೇತನನ ಮುಖ ದಿಟ್ಟಿಸಲೂ ರವೀಶನಿಗೆ ನಡುಕ ಹುಟ್ಟಿತು. ಚೇತನನ ಮಾತಿನ ಭಂಡಾರಕ್ಕೆ ತುಂಬು ಕಿವಿಯಿಂದ ಕೇಳಿಸಿಕೊಂಡು ಉತ್ತರ ಮಾತ್ರ ಚಟುವಾಗಿ ನೀಡುತ್ತಾ ರವೀಶ ಊಟ ಮುಗಿಸಿದ. ಅತ್ತೆ, ನಾನ್ ಕೆಲ್ಸಕ್ಕೆ ಹೊರಟೆ. ಧನ್ಯವಾದ ಟೀಚರ್, ನಾನಿನ್ನು ಹೊರಡುವೆ. ಚೇತನ ದಾರಿಯುದ್ದಕ್ಕೂ ಮಾತನಾಡುತ್ತಲೇ ಇದ್ದ. ಮಧ್ಯೆ ಮಧ್ಯೆ ಅವನು ಕೇಳಿದ ಪ್ರಶ್ನೆಗಳಿಗೆ ರವೀಶ ತೀರಾ ಅನಿವಾರ್ಯವಾದಾಗ ಮಾತ್ರ ಉತ್ತರ ನೀಡುತ್ತಿದ್ದ. ನನ್ನಮ್ಮ ಅಪ್ಪ ಇಲ್ಲ ಕಣೋ ರವೀಶ, ನಾನು ಅಜ್ಜಿ ಮನೇಲಿದ್ದೀನಿ. ಅತ್ತೆ ಮನೆಗೆ ಬಂದಾಗ ತೋಟದಲ್ಲಿ ದುಡಿದು ಸಂಪಾದಿಸಿ ಅದರಲ್ಲಿ ನೋಟ್ಬುಕ್, ಪೆನ್ನು, ಪೆನ್ಸಿಲ್ಲು, ಬ್ಯಾಗು ಎಲ್ಲ ತಗೋತೀನಿ. ಅಜ್ಜಿ ಮನೆಯಲ್ಲೂ ಕಾಲೇಜ್ ಇರಬೇಕಾದ್ರೆ ಬೆಳಗ್ಗೆ ಪೇಪರ್ ಹಾಕಲು ಹೋಗ್ತೀನಿ.
ನಮ್ಮಮ್ಮ ಅಪ್ಪ ಟೀಚರ್ ಆಗಿದ್ರು. ಅವ್ರಿಗೆ ನನ್ನ ಅಕ್ಷರ ಬರವಣಿಗೆ ಅಚ್ಚುಕಟ್ಟು ಬಹಳ ಇಷ್ಟ ಆಗ್ತಿತ್ತು. ಅಮ್ಮ, ಮಗನೇ ವಿದ್ಯೆಯಿಂದಲೇ ದೇವರಪ್ಪ, ಎಂದೂ ಓದಿನಲ್ಲಿ ಸೋಮಾರಿಯಾಗಿ ಅವನಿಗೆ ಮೋಸ ಮಾಡಬೇಡಪ್ಪ ಎನ್ನುತ್ತಿದ್ದರು. ಅಪ್ಪ ಬಹಳ ಮಕ್ಕಳಿಗೆ ಪಾಠ ಹೇಳ್ತಾ ಇದ್ರು. ಜ್ಞಾನ ಮಂದಿರ ಅಂತ ನಮ್ಮನೆಯ ಒಂದು ಕೊಠಡಿ. ಅದರಲ್ಲಿ ಎಡೆ ಬಿಡದೆ ವಿದ್ಯಾದಾನ ನಡೆಯುತ್ತಲೇ ಇತ್ತು. ಅನ್ನದಾನ ನಮ್ಮಂಥ ಬಡವರಿಗೆ ಮಾಡೋದು ಕಷ್ಟ, ಆದರೆ ವಿದ್ಯೆ ಎಷ್ಟು ಹಂಚಿದರೂ ಬರಿದಾಗದ ಅಕ್ಷಯ ಪಾತ್ರೆ ಎನ್ನುತ್ತಿದ್ದರು ನಮ್ಮ ಅಮ್ಮ ಅಪ್ಪ. ಚೇತನನ ಮಾತಿನ ಭರ ಕೇಳುಗರ ಹಂಗಿಲ್ಲದೆ ಸಾಗುತ್ತಿದ್ದರೆ, ರವೀಶನಿಗೆ ಅಮ್ಮನ ಮೌನ ಭಾಷೆಯ ಸಾರಾಂಶ ಎದೆಯಲ್ಲಿ ಇಳಿಯುತ್ತಿತ್ತು. ಏಕೋ ಅವನಿಗೇ ತಿಳಿಯದಂತೆ ಕಂಬನಿ ಹರಿದು ಕೆನ್ನೆಯೆಲ್ಲ ಒದ್ದೆಯಾಗಿಸಿ ಒಣಗಿದ ಧರೆಯ ಮೇಲೆ ಧಾರಾಕಾರ ಮಳೆ ಸುರಿದ ಹಾಗಿತ್ತು. ಧನ್ಯವಾದಗಳು.